ವ್ರತಗಳನ್ನು ಮಾಡಿ ಅಂತ. ಯಾವ ವ್ರತ? ಅದು ಕ್ವಶನ್ ಮಾರ್ಕ್ ಇರಲಿ,
ಅಂದ್ರೆ ಇವಾಗ ನಮ್ಗೆ ಈ ವ್ರತ ಮಾಡಿ ಆ ವ್ರತ ಮಾಡಿ ವ್ರತ ಕಥೆ ಅಂತೆಲ್ಲ ಸಿಗುತ್ತೆ, ಅದನ್ನು ವೇದಗಳಲ್ಲಿ ಪ್ರಸ್ತಾಪ ಆಗಿಲ್ವಾ?
ಖಂಡಿತ ಆಗಿಲ್ಲ. ಯಾಕೆ ನೋಡೋಣ. ಈಗ ವ್ರತ ಅನ್ನೋ ಶಬ್ದನೇ ತಗೋಣ. ಆ ವ್ರತ ಅನ್ನೋ ಪದಕ್ಕೆ ಏನರ್ಥ? ಋತು ವರ್ತನೆ ಅಂತ ಹೇಳೋದಕ್ಕೆ ಅರ್ಥ. ಅಂದರೆ ವರ್ತನೆ ಅಂತಂದರೆ ನಿರಂತರವಾಗಿ ಪಾಲನೆ ಮಾಡ್ತಕ್ಕಂಥದ್ದು ಅಂತ. ಅಂದರೆ ಯಾವುದನ್ನು ನಾವು ನಿರಂತರವಾಗಿ ಎಡೆಬಿಡದೆ ಕಂಟಿನ್ಯೂಯಸ್ ಅಂತ ಏನು ಹೇಳ್ತೀವಿ, ಆ ರೀತಿ ಯಾವುದನ್ನು ಪಾಲನೆ ಮಾಡ್ತೀವೋ ಅದಕ್ಕೆ ವ್ರತ ಅಂತ ವೇದ ಕರೆದಿದೆ.
ಓಹೋ, ಹಾ,
ಈಗ ಸಿದ್ಧಿವಿನಾಯಕ ವ್ರತ ಅಂತ ನಾವು ತಗೊಂಡ್ರೆ ಅದಕ್ಕೆ ಭಾದ್ರಪದ ಶುಕ್ಲ ಚೌತಿ ಬರಬೇಕು, ಬಂದಾಗ ಮಾತ್ರ ಆ ವ್ರತ, ಮಿಕ್ಕಂತೆ ನಮಗೂ ಆ ವ್ರತಕ್ಕೂ ಏನೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಹೌದು.
ಈ ಒಂದು ಆಶ್ಚರ್ಯ ಆಗ್ಬೋದು. ಹಾಗಾದರೆ ಇವತ್ತು ನಾವು ಸಂಪ್ರದಾಯದಲ್ಲಿ ಏನೇನು ವ್ರತ ಅಂತ ಪಾಲನೆ ಮಾಡ್ತೀವಿ, ಇದು ಯಾವುದು ಕೂಡ ಈ ಚೌಕಟ್ಟಿಗೆ ಬರೋದಿಲ್ಲ. ಅಂದರೆ ಯಾವಾಗಲೂ ಸತ್ಯವನ್ನೇ ಆಡ್ತಕ್ಕಂಥದ್ದು. ಈಗ ಈ ಅಹಿಂಸೆ ಮತ್ತು ಸತ್ಯ ಅನ್ನೋದನ್ನ ವ್ರತ ಅಂತ ಏನು ಹೇಳಿದೆ, ಈಗ ಅರ್ಥ ಆಗುತ್ತೆ ಆ ನಿರಂತರ ಅನ್ನೋದು.
ಹಾ,
ಅಂದ್ರೇನು? ಈಗ ಭಾನುವಾರ ಸತ್ಯಕ್ಕೆ ರಜಾ, ಸುಳ್ಳು ಹೇಳಕ್ಕಾಗ್ತೀಯ?
ರಜಾ
ಹಾಗೆ ಹೇಳೋದಕ್ಕಾಗೋದಿಲ್ಲ.
ಹೌದು.
ಅಥವಾ ಇನ್ಯಾವುದೊಂದು ರಾಹುಕಾಲ, ಸೊ ಈ ರಾಹುಕಾಲದಲ್ಲಿ ಅಹಿಂಸೆಗೆ ರಜಾ ಅಂದರೆ ಏನಾಗುತ್ತೆ?
ಹಾ, ರಜ.
ಬರೀ ಹಿಂಸೆ ಎದ್ದೋತದ್ದು ಆಗೋಗ್ಬಿಡುತ್ತೆ. ಹಾಗೆ ಮಾಡೋ ಹಾಗಿಲ್ಲ. ಈ ಬ್ರಹ್ಮಚರ್ಯದ ಬಗ್ಗೆನೂ ಸಾಕಷ್ಟು ಕನ್ಫ್ಯೂಷನ್ ಆಗೋಗ್ಬಿಟ್ಟಿದೆ. ಏ ಮದುವೆ ಆಗಿಲ್ಲ ಬ್ರಹ್ಮಚಾರಿ, ಮದುವೆ ಆಗಿಲ್ಲ ಬ್ರಹ್ಮಚಾರಿಣಿ ಅಂತ. ಮದುವೆಗೂ ಬ್ರಹ್ಮಚರ್ಯಕ್ಕೂ ಸಂಬಂಧ ಇಲ್ಲ.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.
ನಾನು ಒಂದು ವ್ರತ ಮಾಡ್ತಾ ಇದ್ದೀನಿ, ಹದಿನಾಲ್ಕು ದಿವಸಗಳ ಒಂದು ವ್ರತ, ಸಮೃದ್ಧಿಗೋಸ್ಕರ, ಏಳಿಗೆಗೋಸ್ಕರ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತಮ್ಮನ್ನ ಆಹ್ವಾನಿಸೋಕೆ ಬಂದಿದ್ದೀನಿ. ಅದಕ್ಕೂ ಅದ್ರ ಜೊತೆಗೆ ಖಂಡಿತ ವೇದಗಳಲ್ಲಿ ವ್ರತಗಳ ಬಗ್ಗೆ ಹೇಳಿರ್ಲೇಬೇಕು ಅಲ್ವಾ?
ವೇದಗಳಲ್ಲಿ ವ್ರತಗಳ ವಿಚಾರನ ಹೇಳಿದ್ದಾರೆ, ಇಲ್ಲ ಅಂತಲ್ಲ.
ಹಾ,
ವ್ರತಂ ಕೃಣುತ ಅಂತಾನೆ ಬಹಳ ಸ್ಪಷ್ಟ ಹೇಳಿದ್ದಾರೆ, ವ್ರತಗಳನ್ನು ಮಾಡಿರಿ.
ಅಂದ್ರೆ ಇದು ಯಾವ್ದ್ಯಾವ್ದು ನಾವು ಮಾಡ್ತೀವಲ್ಲ, ಆ ಆ ವ್ರತ, ಈ ವ್ರತ, ಅಂಥ ವ್ರತ, ಇಪ್ಪತ್ತೊಂದು ದಿವಸದ ವ್ರತ.
ಆ ಇಲ್ಲೇ ಇಲ್ಲೇ ಸಮಸ್ಯೆ ಬರೋದು ಅದರ ವಿಚಾರ ಹೇಳಿದ್ದಾರೆ, ವ್ರತಗಳನ್ನು ಮಾಡಿ ಅಂತ. ಯಾವ ವ್ರತ? ಅದು ಕ್ವಶನ್ ಮಾರ್ಕ್ ಇರಲಿ. ಹಾಗೇನೇ ಇನ್ನ ಕೆಲವು ಕಡೆ ಸಂಯಂಚಃ ಸವ್ರತೋ ಭೂತ್ವ ವಾಚಂ ವದತ ಭದ್ರಯ ಹೀಗೂ ಕೂಡ ಬರುತ್ತೆ. ಅಂದರೆ ಎಲ್ಲರೂ ಒಂದು ಕೂಡಿ ವ್ರತಗಳನ್ನು ಪಾಲನೆ ಮಾಡ್ತಾ ಒಳ್ಳೆಯ ಮಾತುಗಳನ್ನು ಆಡ್ತಾ ಇರಿ, ಹೀಗೆಲ್ಲ ಬರುತ್ತೆ. ಅನುವ್ರತ ಪಿತುಃ ಪುತ್ರೋ ಅಂತ ಬರುತ್ತೆ, ಅಲ್ಲೂ ಅಷ್ಟೇ ವ್ರತ ಅನ್ನುವಂಥ ಶಬ್ದ ಬಂದು ಈಗ ಅನೇಕ ಕಡೆ ಬರುತ್ತೆ ವ್ರತ ಅನ್ನುವಂಥದ್ದು. ಆದರೆ ವೇದಗಳಲ್ಲಿರ್ತಕ್ಕಂಥ ವ್ರತದ ವಿಚಾರವೇ ಬೇರೆ, ರೂಢಿಯಲ್ಲಿ ಇವತ್ತು ಸಂಪ್ರದಾಯದಲ್ಲಿ ಬಂದಿರತಕ್ಕಂಥ ವ್ರತಗಳ ವಿಚಾರವೇ ಬೇರೆ. ಇದನ್ನು ಸ್ವಲ್ಪ ನಾವು ಬಿಡಿಸ್ಕೊಂಡಾಗ ಮಾತ್ರ ವ್ರತಗಳಿಂದ ನಮಗೆ ನಿಜವಾಗ್ಲೂ ಏನು ಲಾಭ ಆಗಬೇಕು ಆ ಲಾಭ ಆಗತ್ತೆ.
ಇಲ್ಲ ಅಂತಂದ್ರೆ ಏನೋ ನಾವು ವ್ರತ ಮಾಡಿದ್ವಿ ಅಂತ ಒಂದು ಆಡಂಬರ ಆಗತ್ತೆ, ಮತ್ತೆ ನಮ್ಮ ಜೀವನ ಯಥಾಸ್ಥಿತಿಯಲ್ಲಿ ಇರುತ್ತೆ ಹೊರತು ಜೀವನದಲ್ಲಿ ಉನ್ನತಿ ಅನ್ನೋದು ನಮಗೆ ಸಿಕ್ಕೋದಿಲ್ಲ.
ಅಂದ್ರೆ ಇವಾಗ ನಮ್ಗೆ ಈ ವ್ರತ ಮಾಡಿ ಆ ವ್ರತ ಮಾಡಿ ವ್ರತ ಕಥೆ ಅಂತೆಲ್ಲ ಸಿಗುತ್ತೆ, ಅದನ್ನು ವೇದಗಳಲ್ಲಿ ಪ್ರಸ್ತಾಪ ಆಗಿಲ್ವಾ?
ಖಂಡಿತ ಆಗಿಲ್ಲ. ಯಾಕೆ ನೋಡೋಣ. ಈಗ ವ್ರತ ಅನ್ನೋ ಶಬ್ದನೇ ತಗೋಣ. ಆ ವ್ರತ ಅನ್ನೋ ಪದಕ್ಕೆ ಏನರ್ಥ? ಋತು ವರ್ತನೆ ಅಂತ ಹೇಳೋದಕ್ಕೆ ಅರ್ಥ. ಅಂದರೆ ವರ್ತನೆ ಅಂತಂದರೆ ನಿರಂತರವಾಗಿ ಪಾಲನೆ ಮಾಡ್ತಕ್ಕಂಥದ್ದು ಅಂತ. ಅಂದರೆ ಯಾವುದನ್ನು ನಾವು ನಿರಂತರವಾಗಿ ಎಡೆಬಿಡದೆ ಕಂಟಿನ್ಯೂಯಸ್ ಅಂತ ಏನು ಹೇಳ್ತೀವಿ, ಆ ರೀತಿ ಯಾವುದನ್ನ ಪಾಲನೆ ಮಾಡ್ತೀವೋ ಅದಕ್ಕೆ ವ್ರತ ಅಂತ ವೇದ ಕರೆದಿರೋದು.
ಓಹೋ, ಹಾ ಹಾ ಒಂದ್ ನಿಮಿಷ. ಈಗ ವ್ರತ ಹಿಡ್ದಿದ್ದಾರೆ ಅಂತ ಹೇಳ್ತಾರೆ, ಅಂದ್ರೆ ಸುಮಾರು ದಿವಸ ಮಾಡ್ಬೇಕು ನಿರಂತರವಾಗಿ. ಅಂದ್ರೆ ಈಗ ನಮ್ಮ ಅರ್ಥದಲ್ಲಿ ನಿರಂತರ ಅಂದ್ರೆ ಒಂದಷ್ಟು ದಿವಸ ಆ ಕ್ಷಣದಲ್ಲಿ ಮಾಡಿ ಆ ಕ್ಷಣದಲ್ಲಿ ಬಿಡೋದಲ್ಲ, ಹಾಗಾಗಿ ವ್ರತ ಹಿಡಿಯೋದು ಅಂತ ಹೇಳ್ತಾರೆ.
ಅದು ಹೇಳ್ತಾರೆ. ಆಮೇಲೆ ಉದ್ಯಾಪನೆ ಅಂತೇಳಿ ಒಂದು ದಿವಸ ವ್ರತ ಬಿಟ್ಬಿಡೋದು ಅಂತಲೂ ಹೇಳ್ತಾರೆ.
ಹೌದು ಹೌದು,
ಆ ತರಹ ಹಿಡಿಯುವಂತಹ ಆದರೆ ಬಿಡುವಂತಹ ಇವತ್ತಿನ ಅರ್ಥದ ವ್ರತಗಳಲ್ಲ ವೇದ ಹೇಳ್ತಿರೋದು.
ಬಿಡುವಂಥದ್ದಲ್ಲ. ಅಲ್ಲ, ಹಾ,
ಯಾಕೆಂತಂದರೆ ಸುಮ್ಮನೆ ಒಂದು ಉದಾಹರಣೆಯಪ್ಪ, ಈಗ ಸಿದ್ಧಿವಿನಾಯಕ ವ್ರತ ಅಂತ ನಾವು ತಗೊಂಡ್ರೆ ಅದಕ್ಕೆ ಭಾದ್ರಪದ ಶುಕ್ಲ ಚೌತಿ ಬರಬೇಕು, ಬಂದಾಗ ಮಾತ್ರ ಆ ವ್ರತ, ಮಿಕ್ಕಂತೆ ನಮಗೂ ಆ ವ್ರತಕ್ಕೂ ಏನೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಹೌದು,
ಅಂದ್ರೆ ಏನಾಯ್ತು, ನಿರಂತರ ಅಂತ ಏನ ಹೇಳಿದೆ ನಾನು, ಎಡೆಬಿಡದೆ ಅಂತ, ಅದು ಇದಕ್ಕೆ ಹೊಂದೋದಿಲ್ಲ.
ಹಾ,
ಹಾಗೇನೇ ಬೇರೆ ಬೇರೆ ವ್ರತಗಳು ಇವತ್ತೇನು ಈಗ ನೀ ಹೇಳಿದ ಹದಿನಾಲ್ಕು ದಿವಸದ ವ್ರತವೂ ಸೇರಿ ಇವೆಲ್ಲವೂ ಕೂಡ ಒಂದಷ್ಟು ಕಾಲ ಯಾವುದೋ ಒಂದು ಸಂದರ್ಭದಲ್ಲಿ ಮಾಡ್ತಕ್ಕಂಥದ್ದೇ ಹೊರತು ನಿರಂತರವಾಗಿ ನಾವು ಎಷ್ಟು ಹೊತ್ತು ಎದ್ದಿರ್ತೇವೋ ಅಷ್ಟೊತ್ತೂ ಮಾಡ್ತಕ್ಕಂಥ ವ್ರತ ಅನ್ನೋ ಅರ್ಥ ಇಲ್ಲ ಅಲ್ಲಿ. ಆದರೆ ವೇದಗಳು ಹೇಳ್ತಕ್ಕಂಥ ವ್ರತ ಅನ್ನೋದು ನಾವು ಎದ್ದಿರುವಷ್ಟು ಹೊತ್ತು ಪಾಲನೆ ಮಾಡಬೇಕಾದಂಥದ್ದಿದೆ ಮತ್ತು ಈ ವ್ರತ ಮುಗೀತಕ್ಕಂಥದ್ದು ನಮ್ಮ ಕೊನೆ ಉಸಿರಿನ ಜೊತೆಗೆ. ಈ ಥರದ ವ್ರತದ ವಿಚಾರ ಹೇಳ್ತದೆ.
ಓಹೋ,
ಈಗ ಒಂದು ಆಶ್ಚರ್ಯ ಆಗ್ಬೋದು, ಹಾಗಾದರೆ ಇವತ್ತು ನಾವು ಸಂಪ್ರದಾಯದಲ್ಲಿ ಏನೇನು ವ್ರತ ಅಂತ ಪಾಲನೆ ಮಾಡ್ತೀವಿ, ಇದು ಯಾವುದು ಕೂಡ ಈ ಚೌಕಟ್ಟಿಗೆ ಬರೋದಿಲ್ಲ
ನಿಜವಾಗ್ಲೂ ಬರಲ್ವಾ?
ಬರೋದಿಲ್ಲ. ಯಾಕೆಂದರೆ ನಿರಂತರ ಇಲ್ವಲ್ಲ, ಅಲ್ಲಿ ಕಂಟಿನ್ಯೂಟಿ ಇಲ್ವಲ್ಲ.
ಹಾ, ಈ ಅರ್ಥದಲ್ಲಿ ಹೌದು ಹೌದು ಹೌದು
ಮಾಡಿ ಬಿಡ್ತಕ್ಕಂಥ ಮಾಡಿ ಬಿಡ್ತಕ್ಕಂಥ ವರ್ಷದಲ್ಲಿ ಯಾವತ್ತೂ ಒಂದು ದಿವಸ ಮಾಡುವಂಥದ್ದೇ ತಾನೇ ಇದರಲ್ಲಿ ಬರೋದು.
ಹೌದು, ಹಾ.
ಹಾಗಾಗಿ ಅದು ಯಾವುದೇ ಚೌಕಟ್ಟಿಗೆ ಬರಲ್ಲ. ಮತ್ತು ಹಾಗಾದರೆ ಈ ವೇದ ಹೇಳ್ತಾ ಇರ್ತಕ್ಕಂಥ ವ್ರತ ಯಾವುದು? ಈ ನಿರಂತರವಾಗಿ ಪಾಲನೆ ಮಾಡುವಂಥದ್ದು, ಕೊನೆ ಉಸಿರಿನವರೆಗೂ ಪಾಲನೆ ಮಾಡ್ತಕ್ಕಂಥದ್ದು, ಎದ್ದಿರುವಷ್ಟು ಹೊತ್ತು ಪಾಲನೆ ಮಾಡುವಂಥದ್ದು. ಗೊತ್ತಿದೆ ನಮಗೆ, ಗೊತ್ತಿಲ್ಲ ಅಂತಲ್ಲ. ಆದರೆ ಈ ಸತ್ಯ ಸಂಪ್ರದಾಯದ ಕಡೆ ನಮ್ಮ ಮನಸ್ಸು ಹೋದಾಗ ಇದು ಚೆನ್ನಾಗಿ ಅರ್ಥ ಆಗುತ್ತೆ.
ಹ್ಮ್
ಸತ್ಯ ಸಂಪ್ರದಾಯದ ಕಡೆ ನಮ್ಮ ಮನಸ್ಸು ಹೋಗದೆ ಏನೋ ಮಾಡ್ಕೊಂಡ್ ಬಂದಿದ್ದೀವಿ ಹಿಂದಿಂದ, ಅದನ್ನು ಕಣ್ಮುಚ್ಕೊಂಡು ನಾವು ಮಾಡ್ತೀವಿ ಅನ್ನೋ ಸಂಪ್ರದಾಯಕ್ಕೆ ಸಿಹಾಕೊಂಡಿದ್ರೆ ಇದು ಕಾಣೋದೇ ಇಲ್ಲ. ನೋಡು, ಉದಾಹರಣೆ ಹೇಳ್ತೀನಿ.
ಹ್ಮ್
ಅಹಿಂಸೆ ಅಂತಕ್ಕಂಥದ್ದು ಒಂದು ವ್ರತ.
ವ್ರತ ಅಂದ್ರೆ ಈಗ ತಾನೇನು ಹೇಳಿದೆ, ಕಂಟಿನ್ಯೂಯಸ್, ನಿರಂತರವಾಗಿ ಪಾಲನೆ ಮಾಡ್ತಕ್ಕಂಥದ್ದು.
ಹಾ,
ಅಹಿಂಸೆ ಎನ್ನುವಂತಹ ವ್ರತ ಏನಿದೆ ಇದನ್ನು ನಾವು ನಿರಂತರವಾಗಿ ಪಾಲನೆ ಮಾಡಬೇಕಾದಿದೆ. ಈ ವ್ರತವನ್ನು ಹಿಡೀತಕ್ಕಂಥದ್ದಿದೆಯೇ ಹೊರತು ಬಿಡುವಂಥದ್ದು ವಿಚಾರ ಇಲ್ಲ, ಕೊನೆ ಉಸಿರಿನ ಜೊತೆಗೇನೆ.
ಬಿಡು. ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಸುಮಾರು ಕಡೆ ಯಾವ್ದೋ ಇವಾಗ ಗಾಂಧೀಜಿ ಇಂಥವ್ರ ವಿಷಯದಾಗ ಅವರು ಅಹಿಂಸಾ ವ್ರತವನ್ನ ಆಚರಿಸಿದರು ಅನ್ನುವ, ನಾ ಯಾವಾಗ್ಲೂ ಯೋಚನೆ ಮಾಡ್ತಿದ್ದೆ, ಯಾಕೆ ವ್ರ ಅಹಿಂಸೆಗೆ ಮಾತ್ರ ವ್ರತವನ್ನ ಆಚರಿಸಿದರು ಅಂತ ಬರುತ್ತೆ ಅಂತ. ಆ ಈಗ ಅದರ ಅರ್ಥ
ಅಹಿಂಸೆಗೆ ಮಾತ್ರ ಅಲ್ಲ, ಅಹಿಂಸೆ ಅನ್ನೋದು ಒನ್ ಆಫ್ the ವ್ರತಾಸ್, ಅಂದರೆ ನಿರಂತರವಾಗಿ ಪಾಲನೆ ಮಾಡಬೇಕಾದ್ದು.
one of ನಿರಂತರ. ಹಾ ಹಾ
ಹಾಗೇನೇ ಸತ್ಯ ಎನ್ನುವಂಥದ್ದು ಇನ್ನೊಂದು ವ್ರತ, ಅಂದರೆ ಯಾವಾಗಲೂ ಸತ್ಯವನ್ನೇ ಆಡ್ತಕ್ಕಂಥದ್ದು. ಈಗ ಈ ಅಹಿಂಸೆ ಮತ್ತು ಸತ್ಯ ಅನ್ನೋದನ್ನ ವ್ರತ ಅಂತ ಏನು ಹೇಳಿದೆ, ಈಗ ಅರ್ಥ ಆಗುತ್ತೆ ಆ ನಿರಂತರ ಅನ್ನೋದು.
ಹಾ
ಅಂದ್ರೆ ಏನು, ಈಗ ಭಾನುವಾರ ಸತ್ಯಕ್ಕೆ ರಜಾ, ಸುಳ್ಳು ಹೇಳಕ್ಕಾಗ್ತೀಯ?
ರಜಾ
ಹಾಗೆ ಹೇಳೋದಕ್ಕಾಗೋದಿಲ್ಲ.
ಹೌದು.
ಅಥವಾ ಇನ್ಯಾವುದೊಂದು ರಾಹುಕಾಲ, ಸೊ ಈ ರಾಹುಕಾಲದಲ್ಲಿ ಅಹಿಂಸೆಗೆ ರಜಾ ಅಂದ್ರೆ ಏನಾಗುತ್ತೆ, ಬರೀ ಹಿಂಸೆ ಎದ್ದೋತದ್ದು ಆಗೋಗ್ಬಿಡುತ್ತೆ.
ಹಾ ರಜ
ಹಾಗೆ ಮಾಡೋ ಹಾಗಿಲ್ಲ. ಅಹಿಂಸೆ, ಸತ್ಯ, ಆಮೇಲೆ ಅಸ್ಥೇಯ ಅಂತ ಇನ್ನೊಂದು ಪದ ಬಳಸ್ತಾರೆ.
ಅಸ್ಥೇಯ.
ಅಸ್ಥೇಯ, ಸ್ಥೇಯ ಅಂತಂದ್ರೆ ಕಳ್ಳತನ ಅಂತ, ಅಸ್ಥೇಯ ಅಂತದಕ್ಕೆ ವಿರುದ್ಧವಾಗಿರ್ತಕ್ಕಂಥ ಕಳ್ಳತನ ಮಾಡದೇ ಇರತಕ್ಕಂಥದ್ದು.
ಹಾ ಹಾ
ಇದು ಕೂಡ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇವತ್ತೇನಾಗಿದೆ, ನಾವು ಯಾರೋ ಕಳ್ಳತನ ಮಾಡೋದಿಲ್ಲ, ಯಾಕೆ ಅಂತಂದ್ರೆ ಅಲ್ಲಿ ಪೊಲೀಸ್ನವ್ರು ಇದ್ದಾರೆ ಅಂತ.
ಹ್ಮ್
ಪೊಲೀಸ್ನವ್ರು ಇದ್ದಾರೆ ಅಂತ ನಾವು ಕಳ್ಳತನ ಮಾಡದೇ ಇರೋದಲ್ಲ, ಯಾರು ಇರಲಿ ಯಾರು ಇಲ್ಲದೆ ಇರಲಿ, ಇನ್ನೊಬ್ಬರ ವಸ್ತು ನಮಗೆ ಬೇಡಪ್ಪ ಅನ್ನುವಂತಹ ಮನಸ್ಥಿತಿ ಏನಿದೆ ಇದು ಅಸ್ಥೇಯ.
ಹಾ
ಮನಸ್ಸಿನಲ್ಲಾದ್ರೂ ಏ ಚೆನ್ನಾಗಿದೆ ಅದು ನನಗಿದ್ರೆ ಆಗುತ್ತಲ್ವಾ ಅಂತ ಅನ್ಕೊಂಡ್ಬಿಟ್ರೆ ಅದು ಕದ್ಲೆಕ್ವೆ. ಮನಸ್ಸಿನಲ್ಲಿ ಕೂಡ ಇಷ್ಟು ಸೂಕ್ಷ್ಮ ಇದೆ ವಿಚಾರ ಇದು.
ಹಾ ಹಾ
ಆ ಎಚ್ಚರಿಕೆಯಿಂದ ಅಸ್ಥೇಯವನ್ನು ಪಾಲನೆ ಮಾಡೋದು ಕೂಡ ಒಂದು ವ್ರತ
ಅಂದ್ರೆ ಕಾವಲುಗಾರ ಇದಾನೆ ಅಂತ ಅನ್ನುವ ಕಾರಣಕ್ಕೆ ನಾ ಸಂಯಮದಿಂದ ನಡ್ಕೊಳ್ಳೋದು ವ್ರತ ಆಗಲ್ಲ.
ಆಗೋದಿಲ್ಲ.
ನನ್ನ ಮನಸ್ಸನ್ನ ಹತೋಟಿಲಿ ಇಟ್ಕೊಂಡು.
ಯಾರು ಇರ್ಲಿ ಇಲ್ಲದೆ ಇರಲಿ, ಹಾ ಯಾರು ಇರ್ಲಿ ಇಲ್ಲದೆ ಇರಲಿ, ನಾನು ಸನ್ಮಾರ್ಗದಲ್ಲಿ ನಡೀತೇನೆ ಅನ್ನುವಂಥ ವಿಚಾರ ಎಲ್ಲ ಇದು ನಿಜವಾದಂಥ ಅಸ್ಥೇಯ ಆಗುತ್ತೆ.
ಹಾ
ಆಮೇಲೆ ಬ್ರಹ್ಮಚರ್ಯ ಅಂತ, ಈ ಬ್ರಹ್ಮಚರ್ಯದ ಬಗ್ಗೆನೂ ಸಾಕಷ್ಟು ಕನ್ಫ್ಯೂಷನ್ ಆಗೋಗ್ಬಿಟ್ಟಿದೆ. ಏ ಮದುವೆ ಆಗಿಲ್ಲ ಬ್ರಹ್ಮಚಾರಿ, ಮದುವೆ ಆಗಿಲ್ಲ ಬ್ರಹ್ಮಚಾರಿಣಿ ಅಂತ. ಮದುವೆಗೂ ಬ್ರಹ್ಮಚರ್ಯಕ್ಕೂ ಸಂಬಂಧ ಇಲ್ಲ. ಬ್ರಹ್ಮ ಅಂತಂದ್ರೆ ಜ್ಞಾನ ಅಂತ.
ಓಹೋ,
ಯಾರು ನಿರಂತರವಾಗಿ ಜ್ಞಾನ ಸಂಪಾದನೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೋತಾರೆ ಅವರು ಬ್ರಹ್ಮಚಾರಿಗಳು, ಸ್ತ್ರೀಲಿಂಗದಲ್ಲಿ ಬ್ರಹ್ಮಚಾರಿಣಿ. ಮದುವೆ ಆಗಿದ್ರೂ ಕೂಡ ಜ್ಞಾನ ಸಂಪಾದನೆ ಮಾಡುವಂಥ ಪ್ರಯತ್ನದಲ್ಲಿದ್ದರೆ ಅವರು ಮದುವೆ ಆಗಿಯೂ ಕೂಡ ಬ್ರಹ್ಮಚಾರಿ ಬ್ರಹ್ಮಚಾರಿಣಿ ಆಗಿರಬಹುದು, ಏನು ತೊಂದರೆ ಇಲ್ಲ.
ಹೌದಾ?
ಆದರೆ ಸಾಮಾನ್ಯವಾಗಿ ನಾವು ಬ್ರಹ್ಮಚಾರಿ ಬ್ರಹ್ಮಚಾರಿಣಿ ಅನ್ನೋದನ್ನ ಫುಲ್ ಟೈಮ್ ಸ್ಟಡಿ ಮಾಡುವವರು ಇರ್ತಾರಲ್ಲ ಅವರಿಗೆ ಬಳಸ್ತೇವೆ. ಬೇರೆ ಸಂದರ್ಭದಲ್ಲೂ ಜ್ಞಾನ ಸಂಪಾದನೆ ಮಾಡುವವರನ್ನ ಬ್ರಹ್ಮಚಾರಿ ಬ್ರಹ್ಮಚಾರಿ ಅಂತ ಕರೆದ್ರೆ ಏನು ತೊಂದರೆ ಇಲ್ಲ, ಅದಕ್ಕೂ ಮದುವೆಗೂ ಸಂಬಂಧ ಇಲ್ಲ. ಇದು ಕೂಡ ಒಂದು ವ್ರತ. ಆಮೇಲೆ ಅಪರಿಗ್ರಹ ಅಂತ, ಪರಿಗ್ರಹ ಅಂದರೆ ತಗೊಳ್ತಕ್ಕಂಥದ್ದು, ಅಪರಿಗ್ರಹ ಅಂತಂದರೆ ತಗೊಳ್ಳದೇ ಇರುವಂಥದ್ದು. ಅಂದರೆ ನಮ್ಮ ಅಗತ್ಯಗಳನ್ನು ಎಷ್ಟು ಕನಿಷ್ಠ ಸಾಧ್ಯವೋ ಅಷ್ಟು ಕನಿಷ್ಠವಾಗಿ ಇಟ್ಕೊಂಡು ಸಾಕಪ್ಪ, ಮಿನಿಮಮ್ ರಿಕ್ವೈರ್ಮೆಂಟ್ಸ್, ಸರಳ ಜೀವನ ಅಂತ ನಾವೇನು ಕರಿತೀವಿ ಅಷ್ಟು ಸಾಕು, ಇನ್ನು ಹೆಚ್ಚಿನದನ್ನು ನಾನು ಗ್ರಹಿಸುವುದಿಲ್ಲ ಅಂತ ಹೇಳಿ ಮನಸ್ಸಿನಲ್ಲಿ ನಿಶ್ಚಯ ಮಾಡಿಕೊಂಡು ನಾವು ಸರಳ ಜೀವನವನ್ನು ನಡೆಸ್ತಕ್ಕಂಥದ್ದು ಕೂಡ ಅಪರಿಗ್ರಹ ಅಂತಕ್ಕಂಥ ವ್ರತಕ್ಕೆ ಬರುತ್ತೆ.
ಹ್ಮ್ ಹ್ಮ್
ಈಗ ಅಸ್ಥೇಯ ಅನ್ನುವಾಗ ಇನ್ನೊಬ್ಬರ ವಸ್ತು ನಾವು ತಗೊಳ್ಳೋದಾಯಿತು, ಇನ್ನೊಬ್ಬರು ತಗೊಳ್ಳೋದಪ್ಪ ಅವರೇ ಕೊಡ್ತಾರೆ, ತಗೊಳ್ಳೋಕ್ಕೇನು ಕಷ್ಟ ಅಂತಂದರೆ ಅವರಾಗವರು ಕೊಟ್ಟರೂ ಕೂಡ ನಮಗೆ ಅದರ ಅಗತ್ಯ ಇಲ್ಲದೇ ಇರೋದರಿಂದ, ಎಷ್ಟು ಬೇಕೋ ಅಷ್ಟು ನಮಗೆ ಸಿಕ್ಕಿರೋದ್ರಿಂದ ಸಾಕು ಅಂತ ಹೇಳಿ ನಿಲ್ಲಿಸ್ತಕ್ಕಂಥದ್ದು ಇದೆಯಲ್ಲ, ಇದು ಅಪರಿಗ್ರಹ, ಇದು ಒಂದು ವ್ರತವೇನೆ.
ಆ ಎಷ್ಟು ಬೇಕು?
ಹೀಗೇನೆ ಶೌಚ, ಶೌಚ ಅಂತಾರೆ ಕ್ಲೀನ್ಲಿನೆಸ್ ಅಂತ. ಕ್ಲೀನ್ಲಿನೆಸ್ ಅಂತಾರೆ ನಾವಿವತ್ತು ಮೈ ತಿಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದನ್ನು ಮಾತ್ರ ಕ್ಲೀನ್ಲಿನೆಸ್ ಅಂತ ಅನ್ಕೊಂಡಿದ್ದೀವಿ. ಅಷ್ಟೇ ಅಲ್ಲ, ಶರೀರದ ಹೊರಗೆ, ಶರೀರದ ಒಳಗೆ, ಮನಸ್ಸು, ಇವೆಲ್ಲದರ ಶುದ್ಧತೆಯನ್ನು ಕೂಡ ನಾವು ಇಟ್ಕೊಂಡಾಗ ಆ ಶುದ್ಧತೆ ಅನ್ನೋದರ ಸಂಪೂರ್ಣ, ಶೌಚ ಅನ್ನೋದರ ಸಂಪೂರ್ಣ ಚಿತ್ರ ನಮಗೆ ಬರುತ್ತೆ.
ಆಂತರಿಕ
ಸಂತೋಷ, ಅದು ಕೂಡ ಒಂದು ವ್ರತನೇ. ಸಂತೋಷ ಹೇಗೆ ಅಂತಂದರೆ, ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ಏನಾಗುತ್ತೆ, ಗೋಳಾಟ ಗೊಣಗಾಟ ಇದ್ದೇ ಇರುತ್ತೆ.
ಸಂತೋಷ ಹೇಗೆ ವ್ರತ ಆಗುತ್ತೆ?
ಏನೋ ಒಂದು ಇಲ್ಲಪ್ಪ ಅನ್ನೋದು ಗೊಣಗೋದು, ಏನೋ ಸಿಕ್ಕಲಿಲ್ಲ ಅನ್ನೋದು ಗೊಣಗೋದು, ಏನೋ ಸಾಲಿಲ್ಲ ಅನ್ನೋದು ಗೊಣಗೋದು. ಈ ತರಹ ಸಾಲಿಲ್ಲ, ಇನ್ನ ಬೇಕು, ಅದಾಗಲಿಲ್ಲ, ಇದಾಗಲಿಲ್ಲ ಅಂತ ಗೊಣಗ್ತಾ ಕೂತ್ರೆ ಕೊನೆ ಇಲ್ಲಮ್ಮ, ಅದಕ್ಕೆ ಕೊನೆಯೇ ಇಲ್ಲ.
ಹ್ಮ್.
ಯಾವುದೋ ಒಂದು ಹಂತದಲ್ಲಿ ಹಾ ಇಷ್ಟು ನನಗೆ ಸಾಕು ಅಂತಕ್ಕಂಥ ತೃಪ್ತಿ ಮನೋಭಾವ ಬಂತೋ ಆ ವ್ಯಕ್ತಿ ಸಂತೋಷವಾಗಿರಬಹುದು. ಯಾವ ವ್ಯಕ್ತಿಗೆ ಈ ತೃಪ್ತಿ ಅನ್ನೋದಿಲ್ಲ, ಆತನಿಗೆ ಎಷ್ಟು ಕೊಟ್ಟರೂ ಕೂಡ ಆತ ಜೀವನದಲ್ಲಿ ಸಂತೋಷವಾಗಿರೋಕ್ಕೆ ಸಾಧ್ಯ ಇಲ್ಲ.
ಅತೃಪ್ತ.
ಹಾಗಾದ್ರೆ ಏನಾಯಿತು, ಈ ಸಂತೋಷ ಎನ್ನುವುದನ್ನೂ ಕೂಡ ನನ್ನುವೆ ಹೇಗೆ ನಾವು ಗೊಣಗಾಟಕ್ಕೆ ಅಥವಾ ಕೂಗಾಡೋದಕ್ಕೆ ಅಥವಾ ಕೊರತೆಗೆ ಕಾರಣ ಹುಡುಕುತ್ತೀವೋ ಹಾಗೆ ಸಂತೋಷವಾಗಿರೋದಕ್ಕೂ ಹುಡುಕಿ ಹುಡುಕಿ ಕಾರಣ ಸಂತೋಷವಾಗಿರಬೇಕು. ಇದು ಒಂದು ವ್ರತವೇನೇನೆ. ಆಮೇಲೆ ತಪಸ್ಸು ಅಂತ, ಇದು ಕೂಡ ಒಂದು ವ್ರತ. ಈ ತಪಸ್ಸು ಅಂತಂದರೆ ಸಾಮಾನ್ಯವಾಗಿ ಅದೇ ಹಿಮಾಲಯಕ್ಕೆ ಹೋಗಿ ಮೂಗು ಹಿಡ್ಕೊಂಡು ಕೂತ್ಕೋತಾರಲ್ಲ ಅನ್ನೋದೇನೆ ಒಂದು ಸಾಮಾನ್ಯವಾದ ಅಭಿಪ್ರಾಯ ನಮಗೆ.
ಮೂಗಿ. ಹೌದು ಹೌದು.
ಹಾಗಲ್ಲ ಅಂತ. ತಪಸ್ಸು ಅಂತಂದರೆ ದ್ವಂದ್ವಗಳನ್ನು ಸಹಿಸುವುದು ಅಂತ ಅರ್ಥ. ಅಂದರೆ ಜೀವನದಲ್ಲಿ ಲಾಭ ಇರುತ್ತೆ, ನಷ್ಟ ಇರುತ್ತೆ.
ಹೇಗೆ
ಲಾಭ ಬಂದಾಗ ಓ ಅಂತ ಕುಣಿದು ಬಿಡೋದು, ನಷ್ಟ ಬಂದಾಗ ಓ ಅಂತ ತಪ್ಪಗಾಗೋದು.
ಅಂದ್ರೆ ಸ್ಥಿತಪ್ರಜ್ಞತೆ ಅಂತ ಹೇಳ್ತಾರಲ್ಲ.
ಪರ್ಫೆಕ್ಟ್ಲಿ ಪರ್ಫೆಕ್ಟ್ಲಿ ಅಂದರೆ ಎರಡೂ ಸ್ಥಿತಿಯನ್ನು ಕೂಡ ಹೊಗಳಿಕೆ, ತೆಗಳಿಕೆ, ನಮಗೇನಾಯ್ತು ಎರಡಕ್ಕೂ ಎರಡು ಥರದ ಪ್ರತಿಕ್ರಿಯೆ ಕೊಡ್ತೀವಿ.
ಹಾ,
ಆದರೆ ಹೊಗಳಿಕೆ ತೆಗಳಿಕೆ ಎರಡನ್ನೂ ಕೂಡ ನನ್ನುವೆ ಸಮಾನವಾಗಿ ಸ್ವೀಕಾರ ಮಾಡ್ತಕ್ಕಂಥದ್ದೇ ಇದಕ್ಕೆ ತಪಸ್ಸು ಅಂತ ಕರೀತಾರೆ. ಆಯ್ತಪ್ಪ, ಹೊಗಳಿದ್ರು ಸಂತೋಷ, ತೆಗಳಿದ್ರು ಆಯಿತು ಸಂತೋಷ.
ಸಂತೋಷ.
ಕಾರಣ ನೋಡಬೇಕು ನಾವು, ಇವ್ರು ಯಾಕೆ ಹೊಗಳಿದ್ರು, ಅವ್ರು ಯಾಕೆ ತೆಗಳಿದ್ರು. ಇವ್ರೇನೋ ಹೊಟ್ಟೆ ಊರಿಗೆ ತೆಗಳಿರ್ತಾರೆ, ಅದಕ್ಕೆ ನಾವು ದುಃಖ ಪಡೋದ್ರಲ್ಲಿ ಅರ್ಥ ಏನಿದೆ? ಅಥವಾ ಇನ್ನೊಬ್ಬರು ನಮ್ಮಿಂದೇನೋ ಕೆಲಸ ಆಗಬೇಕು ಅನ್ನೋ, ಓಹೋ ನೀನೇ ಇಂದ್ರ ಚಂದ ದೇವೇಂದ್ರ ಅಂತ ಹೊಗಳು ಬಿಡ್ತಾರೆ, ಅದಕ್ಕೆ ಉಬ್ಬೋದಕ್ಕೆ ಏನು ಕಾರಣ ಇದೆ? ಹೀಗೆ ನಾವು ವಿಮರ್ಶೆ ಮಾಡ್ಕೋತಾ ಹೋದಾಗ ಏನಾಗುತ್ತೆ, ಹೊಗಳಿಕೆ ತೆಗಳಿಕೆ ಎರಡನ್ನೂ ಕೂಡ ಸಮಸ್ಥಿತಿಯಲ್ಲಿ ತಗೊಳ್ತಕ್ಕಂಥದ್ದು ಸಾಧ್ಯ ಆಗುತ್ತೆ. ಇದು ತಪಸ್ಸಿದು. ಆಮೇಲೆ ಸ್ವಾಧ್ಯಾಯ ಅಂತ. ಈ ಸ್ವಾಧ್ಯಾಯ ಅಂತಂದರೆ ಸ್ವ ನಮ್ಮನ್ನೇ ನಾವೇ ಅಧ್ಯಯನ ಮಾಡ್ಕೊಳ್ತಕ್ಕಂಥದ್ದು.
ಇದಕ್ಕೇನು ಕರಿತೀವಿ ನಾವು? ಆತ್ಮವಿಮರ್ಶೆ, ಆತ್ಮ ಪರಿಶೀಲನೆ ಅಂತ ಹೇಳಿ ನಾವು ಕರಿತೇವೆ. ಈ ತರಹದ ಒಂದು ಆತ್ಮ ಪರಿಶೀಲನೆ ಏನಿದೆ ಅದು ಕೂಡ ನಮಗೆ ಒಂದು ವ್ರತ, ನಿರಂತರವಾಗಿ ಮಾಡಬೇಕಾಗಿದೆ. ಯಾವತ್ತೋ ಒಂದು ದಿವಸ ಮಾಡತಕ್ಕಂತಹದ್ದಲ್ಲ. ದಿನನಿತ್ಯವೂ ನಾನು ಏನು, ನಾನು ಏನು ಮಾಡಿದೆ, ನನ್ನ ರೀತಿ ನೀತಿ ವ್ಯವಹಾರ ಮಾತುಕತೆ ಸಾಧುವಾಗಿದೆಯಾ, ಜಗತ್ತಿಗೆ ಹಿತಕರವಾಗಿದೆಯಾ ಅಥವಾ ಜಗತ್ತಿಗೆ ಅಹಿತಕರವಾಗಿದೆಯಾ, ಈ ಒಂದು ಪರಿಶೀಲನೆ ನಾವು ಮಾಡ್ಕೋಬೇಕು ನಾವು.
ಆತ್ಮಾವಲೋಕನ
ಆತ್ಮಾವಲೋಕನ ಇದು ಕೂಡ ಒಂದು ವ್ರತವೇನೇನೆ. ಇದಕ್ಕೂ ರಜಾ ಇಲ್ಲ, ನಿರಂತರವಾಗಿ ಮಾಡಬೇಕಾದಿದೆ. ನಾವೇನು ಮಾಡ್ತೇವೆ, ಯಾವುದೋ ಒಂದು ಕೆಲಸ ಆಯಿತು ಅಂತಾರೆ, ಓಹೋ ನಾನು ಎಷ್ಟು ಚೆನ್ನಾಗಿ ಮಾಡಿದೆ, ಜೋರಾಗಿ ಮಾಡಿದೆ ಅಂತ ಜಂಬ ಪಡ್ತೀವಿ ನಾವು. ಮಾಡೋದಕ್ಕೆ ಮೇಲ್ನೋಟಕ್ಕೆ ನಾವು ಕಂಡಿರ್ತೀವಿ ನಿಜ, ಆದರೆ ನಮ್ಮ ಹಿಂದೆ ಎಷ್ಟೋ ಶಕ್ತಿಗಳು ಸಹಾಯ ಮಾಡಿರುತ್ತೆ, ಪ್ರತ್ಯಕ್ಷವಾಗಿ ಸಹಾಯ ಮಾಡಿರುತ್ತೆ, ಪರೋಕ್ಷವಾಗಿ ಸಹಾಯ ಮಾಡಿರುತ್ತೆ. ಆ ಎಲ್ಲದರ ಪ್ರಜ್ಞೆ ಇಟ್ಕೊಂಡು ನಾವು ಪ್ರತ್ಯಕ್ಷವಾಗಿರೋದಕ್ಕಂತೂ ನೇರವಾಗಿ ಕೃತಜ್ಞತೆ ಹೇಳ್ತೀವಿ, ಪರೋಕ್ಷವಾಗಿರೋದಕ್ಕೆ ಹೇಗೆ ಹೇಳೋಣ? ಅದಕ್ಕೆ ಪರೋಕ್ಷವಾಗಿರೋದನ್ನೆಲ್ಲ ಸೇರಿಸಿ ಇದು ಭಗವಂತನ ಒಂದು ಕೃಪೆಯಿಂದ ನಡೆದಿದೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಈಶ್ವರ ಪ್ರಣಿಧಾನ ಅಂತ ಹೇಳ್ತಾರೆ. ಇದು ಕೂಡ ನಮ್ಮಲ್ಲಿ ಯಾವಾಗಲೂ ಜಾಗೃತವಾಗಿರಬೇಕು, ಯಾವಾಗಲೋ ಒಂದು ಸಲ ಬಂದು ಹೋಗ್ತಕ್ಕಂಥದ್ದಲ್ಲ, ಅಥವಾ ಬಾಯಿ ಮಾತಿಗೆ ಅಥವಾ ಈ ಗಂಟ್ಲಿಂದ ಹೇಳ್ತಕ್ಕಂಥಲ್ಲ, ಹೃದಯದಿಂದ ನಾವು ಇದನ್ನು ಹೇಳಬೇಕು.
ಹೇಳಿ ಅಂದ್ರೆ ನನ್ನಿಂದಾದದ್ದಲ್ಲ, ನಾನು ನಿಮಿತ್ತ ಮಾತ್ರ ಅನ್ನುವ ಭಾವನೆ.
ಕರೆಕ್ಟ್ ಕರೆಕ್ಟ್.
ಹಾ.
ಈ ಭಾವನೆಯಲ್ಲಿ ನಾವು ಕೆಲಸ ಮಾಡುವಾಗ ಏನಾಗುತ್ತೆ, ಕೆಲಸವೂ ಅಚ್ಚುಕಟ್ಟಾಗುತ್ತೆ ಮತ್ತು ನಮ್ಮಲ್ಲಿ ಜಂಬ ಅಂತಕ್ಕಂಥದ್ದು ಬರೋದಿಲ್ಲ. ಈ ಜಂಬ ಅನ್ನೋದು ನಮ್ಮನ್ನು ಕೆಳಕ್ಕೆ ಎಳೀತಕ್ಕಂಥ ಒಂದು ದೋಷ ಅನ್ನೋದು ಗೊತ್ತಿರತಕ್ಕಂಥ ವಿಚಾರ ಇದೆ. ಇವನ್ನ ವ್ರತ ಅಂತ ಕರೆದಿದ್ದಾರೆ.
ಬನ್ನಿ ಚೆಲ್ಲೋಣ ಹೊಸ ಬೆಳಕನ್ನ.